ಒಬ್ಬ ಉನ್ನತ ಸ್ಥಾನಮಾನದಲ್ಲಿ ಇರೋವಂಥ ವ್ಯಕ್ತಿ ತಿಳ್ಕೊಂಡು ನಡಿಬೇಕಾಗಿತ್ತು. ಅವರು ಆ ಥರ ಬಿದ್ದಿದ್ದಾರೆ ಈ ವಿಷಯದಲ್ಲಿ. ಯಾಕಂದರೆ ಸಹಚರರ ಸಂಘ ಮಾಡಿ ಸವಾಸ ಮಾಡಿ ಏನೇ ಆಗಲಿ ಅವರು ಒಂದು ಸೆಲೆಬ್ರಿಟಿ, ಅವರು ರಾಜ್ಯಕ್ಕೆ ದೇಶಕ್ಕೆ ಒಂದು ಸಂದೇಶ ಕೊಡೋಂಗೆ ಇರಬೇಕಾಗಿತ್ತು. ಆದರೆ ಈ ಸವಾಸ ದೋಷದಿಂದ ಅವರು ಕೈ ಸುಟ್ಕೊಂಡಿದ್ದಾರೆ. ಈಗ ಗೊತ್ತಾಗಿದೆ, ಈ ಅವಕಾಶದಲ್ಲಿ ಅವ್ರನ್ನ ಕ್ಷಮಿಸ್ಬಿಟ್ರೆ ಅವರು ಉನ್ನತ ಸ್ಥಾನಮಾನಕ್ಕೆ ಹೋಗಿ ಒಳ್ಳೆ ವ್ಯಕ್ತಿಯಾಗಿ ಬದುಕ್ತಾರೆ ಅಂತ ಇಡೀ ಕರ್ನಾಟಕ ಆಕ್ಷೇಪ ಪಡ್ತಾ ಇದೆ ಅವ್ರ ಬಗ್ಗೆ. ಅವ್ರು ಮಾಡಿರೋ ತಪ್ಪು ಬಗ್ಗೆ ಎಲ್ಲರಿಗೂ ಪಶ್ಚಾತ್ತಾಪ ಇದೆ. ಪಶ್ಚಾತ್ತಾಪ ಇರೋದ್ರಿಂದ ಎಲ್ಲರೂ ಏನಂದರೆ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಹೀರೋ, ಕರ್ನಾಟಕದಲ್ಲಿ ಒಳ್ಳೆ ಫಾರ್ಮಲ್ಲಿರೋ ಹೀರೋ, ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಹೆಸರಾಗಿರೋರು. ಆದರೆ ಇದೊಂದು ಅಚಾತುರ್ಯವಾಗಿ ಆಗೋಗಿದೆ. ಅವ್ರು ಮಾಡಿದ್ದಾರೆ, ಅವ್ರ ಸ್ನೇಹಿತರು ಮಾಡಿದ್ದಾರೆ, ಗೊತ್ತಿಲ್ಲ. ಕಾನೂನು ಅನ್ನೋದಿದೆ, ತನಿಖೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವ್ರ ಪರವಾಗಿ ಒಳ್ಳೇದಾಗಲಿ ಅಂತ ಸಹಸ್ರಾರು ಜನಗಳು ಕೇಳ್ಕೊತಾ ಇದ್ದಾರೆ. ನಾವು ಕಂಡಂಗೆ ಈಗ ಪಕ್ಕದಲ್ಲಿ ಒಂದು 50 ರೂಪಾಯಿಗೆ ಒಂದು ಮರ್ಡರ್ ಮಾಡ್ಬಿಡ್ತಿದ್ದಾನೆ, ಒಂದು 1000 ರೂಪಾಯಿಗೆ ಒಂದು ಮರ್ಡರ್ ಮಾಡಿರ್ತಾನೆ. ಇವೆಲ್ಲ ಇಷ್ಟೊಂದು ತನಿಖೆ ಆಗದೆ ಇದು ಯಾವುದೋ ಒಂದು ಹುಡುಗಿಗೆ ಬ್ಯಾಡ್ ಕಮಿಟ್ ಅವ್ನು 3 3 ID 4 4 ID ಮಾಡ್ಕೊಂಡಿದ್ದಾರೆ ಅಂತ ಅವನ ಮೇಲೂ ಆಪಾದಗಳು ಬೇಜಾನಿದೆ. ಅದನ್ನ ತಂದು ಇವ್ರನ್ನ ತಲೆ ಕಟ್ಬಿಟ್ಟು ಇವತ್ತು ಕರ್ನಾಟಕ ಅಲ್ಲ ದೇಶ ಮಾತಾಡೋ ಅಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅದರಲ್ಲಿ ಯಾರು ತಗೊಂಡೋದ್ರೆ ಯಾರು ಬಿಟ್ಟವ್ರ, ಇವ್ರಿಗೆ ಆದವ್ರು ಯಾರೋ, ಇವ್ರಿಗೆ ಇರೋರು ಯಾರೋ ಗೊತ್ತಿಲ್ಲ. ಒಟ್ನಾಗ ಅವ್ರಿಗೆ ಒಳ್ಳೇದಾಗಲಿ ಅಂತ ಇಡೀ ಎಲ್ಲರೂ ಬಯಸ್ತಾ ಇದ್ದಾರೆ. ನಾವು ಅದರಲ್ಲಿ ಒಬ್ಬರು ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಈಗ ರೇಣುಕಾ ಸ್ವಾಮಿ ಅವರ ಆರೋಪಗಳನ್ನ ಒಂದ್ ಕಡೆ ಸೈಡ್ಗೆ ಇಟ್ಟರೆ, ಅವರ ಫ್ಯಾಮಿಲಿ ವಿಚಾರಕ್ಕೆ ಹೋದ್ರೆ ಅವ್ರಿಗೆ ಸಾಂತ್ವನ ಹೇಳೋ ಮಾತಾದ್ರೆ ಏನ್ ಮಾತಾಡ್ತೀರಾ ಅಂತ?
ಮೇಡಮ್, ಎಲ್ಲರಿಗೂ ಹೆಣ್ಮಕ್ಳು ಒಂದೇ. ಮದುವೆ ಆಗಿ ಇವಾಗ ಹುಡುಗಿಗೆ 1 ವರ್ಷ 3 ತಿಂಗಳು ಗರ್ಭಿಣಿ. ಆ ಹುಡುಗಿ ತುಂಬ ಏನೋ ನಮಗೆ ಇವಾಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಐತೆ, ಕಾಂಗ್ರೆಸ್ಸು ಅಂತ ಹೇಳ್ತಾರೆ. ದಯವಿಟ್ಟು ಅವ್ರು ಏನು ಆಕ್ಷೇಪ ಕೇಳ್ತಾ ಇದ್ದಾರೆ, ಆಗೋಗಿದೆ ಒಂದು. ಈಗ ಜನಪ್ರತಿನಿಧಿ ಇವನು, ಜನಪ್ರತಿನಿಧಿ ಅಂದರೆ ಜನಗಳಿಗೋಸ್ಕರ ಇರೋವಂಥ ವ್ಯಕ್ತಿ. ಇವನು ದುಡ್ಡು, ಈ ಅಪ್ಪನ ಹತ್ರ ದುಡ್ಡು ಬೇಜಾನ್ ಇರ್ಬೋದು, ಆದರೆ ಈ ಅಪ್ಪ ಜನಗಳಿಗೆ ಮನರಂಜನೆಗೆ ಅಂತಲೇ ಕೆಲಸ ಮಾಡ್ಕೊಂಡು ಬಂದಿರೋವಂಥವ್ರಲ್ವ ಇವರು darshan ಅವರು. ಹಾಗಾಗಿ ಇವರು ಕರ್ನಾಟಕ ರಾಜ್ಯದ ಆಸ್ತಿ ಆಗಿರೋದ್ರಿಂದ ಸರ್ಕಾರ ಹೆಣ್ಮಗು ಯಾವ್ದನ್ನ ಕೆಲಸ ಗಿಲ್ಸ ಕೊಟ್ಟು ಅವ್ರ ಲೈಫ್ ಸೆಟ್ಲು ಮಾಡಿದ್ರೆ ಸಂತೋಷ ಪಡ್ತೀವಪ್ಪ ಎಲ್ಲರೂ.
darshan ಅವ್ರಿಗೆ ದುಡ್ಡಿನ ಮದ, ದುರಹಂಕಾರ ಜಾಸ್ತಿ ಆಗಿದೆ ಅಂತಿದ್ದಾರೆ, ಈ ಬಗ್ಗೆ ಏನಂತೀರಿ?
ಸರ್, ದುಡ್ಡಿದ್ರೆ ಯಾರಿಗಿರಲ್ಲ ದುರಹಂಕಾರ, ಯಾರಿಗಿರಲ್ಲ ಹೇಳಿ? ಇವಾಗ ಒಳ್ಳೆ ಇದು ಪಾಲಿಟಿಕ್ಸಲ್ಲಿ ಇದ್ರಲ್ಲ ಎಲ್ಲರೂ, ಯಾವ್ಯಾವ ಎಲ್ಲರೂ ಮಾಡಿರೋದೇ, ಯಾರು ಮಾಡಿಲ್ಲ ಅಂತ ಮಾಡಾದ್ಮೇಲೆ ತಿದ್ಕೊಂಡಿದ್ದಾರೆ ಎಲ್ಲರೂ. ನೀವು ಯಾರನ್ನೇ ಕರ್ಕೊಳ್ಳಿ, ಮುಖ್ಯಮಂತ್ರಿ ಮಕ್ಕಳುಗಳೇ ಎಲ್ಲ ಹೊಡೆದಾಕಿ ಪಡೆದಾಕಿ ಎಲ್ಲ ಮಾಡಿದ್ದಾರೆ. ಅವರೆಲ್ಲ ಆಮೇಲೆ ತಿದ್ಕೊಂಡಿರೋದು. ನೀವು ಯಾವ ತಗೊಂಡ್ರು ಸ್ಟಾರ್ ಅಂತ ಇರೋರು ಎಲ್ಲರೂ ಮೊದಲು ಪೋಲಿಗಳೇ. ಏನು ಮಾಡೋಕ್ಕಾಗಲ್ಲ, ಬರುತ್ತೆ ದುಡ್ಡು ಎಲ್ಲ ಬಂತು ಅಂದರೆ ಎಲ್ಲರಿಗೂ ಬರುತ್ತೆ ದುಡ್ಡು, ದುರಹಂಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.